ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಫಲಗಳ ಬಗ್ಗೆ ಹೇಳಬೇಕಾದ್ರೆ ಕೆಲವೊಂದು ನಕ್ಷತ್ರಗಳಿಗೆ ದೋಷ ಇದೆ ಅಂತ ಹೇಳ್ತೀವಿ. ದೋಷ ನಿವಾರಣೆಗೆ ಒಂದು ಸರಳ ಪರಿಹಾರಗಳನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಾನು ಹೇಳ್ಕೊಡುವಂಥ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ಎಲ್ಲವೂ ಕೂಡ ಸರಳವಾಗುತ್ತೆ. ಮೊದಲನೆಯದಾಗಿ ಆ ನಕ್ಷತ್ರಗಳನ್ನ ಹೇಳ್ತೇನೆ. ಮಕರ ಸಂಕ್ರಾಂತಿ ಎಂದು ಪೀಡೆಯನ್ನ ತಂದ್ಕೊಡುತ್ತೆ ಆ ನಕ್ಷತ್ರ ಅಂತ ಅಂದರೆ vishaka ನಕ್ಷತ್ರ, ಅನುರಾಗ ನಕ್ಷತ್ರ, jesta ನಕ್ಷತ್ರ, ಇವುಗಳಿಗೆ ನಾನಾ ರೀತಿಯ ಪೀಡೆಗಳು ಶುರುವಾಗುತ್ತೆ. ಅದಕ್ಕಾಗಿ ಈ ಮೂರು ನಕ್ಷತ್ರದವರಿಗೆ ಪೀಡ ಇರೋದ್ರಿಂದ ಇವರು ಒಂದು ಸರಳವಾದ ಪರಿಹಾರವನ್ನ ಹೇಳ್ಕೊಡ್ತೀನಿ. ಹಾನಿ ಅಂತ ಹೇಳ್ತಾರೆ. ಧನ ಹಾನಿ ಆಗಿರ್ಬೋದು, ಹಾನ ಹಾನಿ ಆಗಿರ್ಬೋದು, ಈ ರೀತಿ ನಾನಾ ರೀತಿಯ ಹಾನಿಗಳನ್ನ ಅನುಭವಿಸೋರು ಪೂರ್ವ ಭಾದ್ರಪದ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರ, revathi, ಈ ಮೂರು ನಕ್ಷತ್ರಗಳಿದವ್ರಿಗೆ ಹಾನಿ ಇರೋದ್ರಿಂದ ಅವ್ರಿಗೂ ಕೂಡ ಸರಳ ಪರಿಹಾರವನ್ನ ಹೇಳ್ಕೊಡ್ತೀನಿ. ಪರಿಹಾರವನ್ನ ಹೇಳೋದಕ್ಕಿಂತ ಮುಂಚೆ ಮಕರ ಸಂಕ್ರಾಂತಿ ಹಬ್ಬದ ದಿನ ತಪ್ಪದೆ ಎಲ್ಲರೂ ಸ್ನಾನವನ್ನ ಮಾಡ್ಬೇಕು. ಎಷ್ಟೇ ಹುಷಾರಿಲ್ಲ ಅಂದ್ರು ಏನೇ ಆಗಿದ್ರು ಕೂಡ ಹೆಣ್ಣು ಮಕ್ಕಳು ಹೆಗಲ ಮೇಲೆ ಸ್ನಾನ ಮಾಡ್ಬೇಕು, ಗಂಡಸರು ತಲೆ ಮೇಲೆ ಎಣ್ಣೆಯನ್ನ ಹಚ್ಕೊಂಡು ಸ್ನಾನವನ್ನ ಮಾಡ್ಬೇಕು. ಅದಕ್ಕೆ ದುಃಖ, ದಾರಿದ್ರ್ಯ, ರೋಗ ರುಜಿನಗಳೆಲ್ಲವೂ ಕೂಡ ದೂರ ಆಗುತ್ತೆ. ಅಕಸ್ಮಾತ್ ನೀವು ಆ ದಿನ ಎಳ್ಳು ಹಚ್ಕೊಂಡು ಸ್ನಾನ ಮಾಡದೇ ಇದ್ರೆ ಮಕರ ಸಂಕ್ರಾಂತಿ ದಿನ ಎಳ್ಳು ಹಚ್ಕೊಂಡು ಸ್ನಾನ ಮಾಡ್ಬೇಕು. ಎಳ್ಳನ್ನ ಅರ್ಶಿನ ಹಾಕಿ ಕುಟ್ಟಿಟ್ಕೋಬೇಕು. ಚೂರ್ಣವನ್ನ ಮಾಡಿ ಅದನ್ನ ಹಚ್ಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಸ್ನಾನವನ್ನ ಮಾಡ್ಬೇಕು. ಆ ರೀತಿಯಾಗಿ ಸ್ನಾನ ಮಾಡಿದ್ರೆ ಎಲ್ಲ ದೋಷಗಳು ದೂರ ಆಗುತ್ತೆ. ನಂತರ ತಿಲದರ್ಪಣಾದಿಗಳನ್ನ ಯಾರಿಗೆ ಪದ್ಧತಿ ಗೊತ್ತಿದೆ ಅವ್ರು ಮಾತ್ರ ಪಿಲದರ್ಪಣಗಳನ್ನ ಕೊಡ್ಬೇಕಾಗುತ್ತೆ. ಇನ್ನು ಮಕರ ಸಂಕ್ರಾಂತಿಯ ದಿವಸ ಎಳ್ಳಿನಿಂದ ಆಕಳು ಹಸುವನ್ನ ಮಾಡಿ ದಾನ ಮಾಡಿದರೆ ಎಂತಹ ರೋಗಗಳಿದ್ರೂ ಕೂಡ ನಾಶ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಶಿವನ ದೇವಾಲಯದಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ತಿಲಾಕ್ಷತೆಯಿಂದ ಶಿವನ ಪೂಜೆಯನ್ನ ಮಾಡಿಸಿದ್ರೆ, ಶಿವನಿಗೆ ವಿಶೇಷವಾಗಿ ಆ ದಿನ ಅಭಿಷೇಕ ಪೂಜೆಯನ್ನ ಮಾಡಿಸಿದ್ರೆ ಅಕ್ಷಯ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಶಿವನಿಗೆ ತುಪ್ಪದಿಂದ ಅಭಿಷೇಕ ಮಾಡಿಸ್ಬೇಕು. ಹಸುವಿನ ತುಪ್ಪ ಬಹಳ ಶ್ರೇಷ್ಠ. ಹಸುವಿನ ತುಪ್ಪ ಸಿಗದೆ ಹೋದ್ರೆ ನಂದಿನಿ ತುಪ್ಪ ಕೂಡ ಉಪಯೋಗಿಸ್ಬೋದು. ಇನ್ನು ತ್ರಿವಿಧ ಕಾಯಿಕಾದಿ ಪಾಪಗಳು ನಮಗೆ ನಾಶ ಆಗ್ಬೇಕು ಅಂತ ಅಂದ್ರೆ ಎಳ್ಳು ತುಂಬಿದ ತಾಮ್ರದ ಪಾತ್ರೆಯನ್ನ ದಾನ ಮಾಡ್ಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ. ಅದರಿಂದ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತಂತೆ. ವಸ್ತ್ರದಾನಕ್ಕೂ ಬಹಳನೇ ಮಹತ್ವವಿದೆ. ಮಕರ ಸಂಕ್ರಾಂತಿಯ ದಿನ ಬ್ರಾಹ್ಮಣ ಅಥವಾ ಮುತ್ತೈದರಿಗೆ ವಸ್ತ್ರ ದಾನ ಮಾಡೋದ್ರಿಂದ ವಿಶೇಷವಾಗಿ ಫಲಪ್ರಾಪ್ತಿಯಾಗುತ್ತದೆ. ಹಾಲಿನಿಂದ ಸೂರ್ಯನಿಗೆ ಅಭಿಷೇಕ ಮಾಡಿದರೆ ಸೂರ್ಯಲೋಕ ಪ್ರಾಪ್ತಿಯಾಗುತ್ತದೆ. ಸಂಕ್ರಾಂತಿಯಲ್ಲಿ ಉತ್ತಮವಾದ ಧಾನ್ಯ ಪದಾರ್ಥಗಳನ್ನ ದಾನ ಮಾಡೋದ್ರಿಂದ ಸೂರ್ಯನು ಪುನಃ ಪುನಃ ಈ ವಸ್ತುಗಳನ್ನ ದಾನವಾಗಿ ಕೊಡ್ತಾನೆ. ನೀವು ಏನು ವಸ್ತುಗಳನ್ನ ದಾನವಾಗಿ ಕೊಡ್ತೀರೋ ಅದರ ಹತ್ತರಷ್ಟು ಫಲಗಳನ್ನ ನೀವು ಪಡಿತೀರಿ. ಇದು ಮಕರ ಸಂಕ್ರಾಂತಿ ದಿವಸ ಸೂರ್ಯ ನಿತ್ಯವಾಗಿ ಮಾಡುವಂತ ದಾನಗಳು. ಇನ್ನು ಈ ನಕ್ಷತ್ರದವರಿಗೆ ದೋಷ ಅಂತ ಹೇಳಿದೆ. vishaka ಆಗಿರ್ಬೋದು, ಅನುರಾಗ, jesta ನಕ್ಷತ್ರಗಳಿಗೆ ದಿನ ಏನ್ ಮಾಡ್ಬೇಕು ಅಂತ ಅಂದ್ರೆ ತಾಮ್ರದ ಒಂದು ತಟ್ಟೆಯನ್ನ, ಸಣ್ಣ ತಟ್ಟೆ ಆಗಿರ್ಬೋದು ಅಥವಾ ದೊಡ್ಡ ತಟ್ಟೆ, ನಿಮ್ಮ ಯಥಾಶಕ್ತಿ ಇಷ್ಟೇ ಕೊಡ್ಬೇಕು ಅಂತ ಏನಿಲ್ಲ. ಒಂದು ಸಣ್ಣ ತಟ್ಟೆಯನ್ನ ತೆಗೆದುಕೊಂಡು ಅದರ ತುಂಬಾ ಕರಿ ಎಳ್ಳನ್ನ ತುಂಬಬೇಕು. ಕರಿ ಎಳ್ಳನ್ನ ಹಾಕಿ ಅದರ ಮಧ್ಯದಲ್ಲಿ ಸೂರ್ಯ ಆಕಾರ ಚಕ್ರಾಕಾರವಾಗಿ ಸೂರ್ಯನನ್ನ ಬರಿಬೇಕು. ಅದಕ್ಕೆ ಗೆಜ್ಜೆ ವಸ್ತ್ರ ಏರಿಸ್ಬೇಕು, ಹೂವೆಲ್ಲ ಹಾಕಿ ಪೂಜೆಯನ್ನ ಮಾಡ್ಬೇಕು. ಆ ರೀತಿ ಪೂಜೆ ಎಲ್ಲ ಮಾಡಿ ಅದರ ಜೊತೆ ಗೋಧಿ, ಬೆಲ್ಲ, ಬಿಳಿ ದಾಸವಾಳ ಈ ಮೂರನ್ನ ಕೂಡ ಜೋಡಿಸಿ ಇಟ್ಕೋಬೇಕು. ಸೂರ್ಯನನ್ನ ಪೂಜೆ ಮಾಡಿ ನಿಮ್ಗೆ ಸಾಧ್ಯವಾದರೆ ಒಂದು ಎಳ್ಳು ಕಾಳಿನಷ್ಟು ಬಂಗಾರವನ್ನ, ಬಂಗಾರ ಅಂದ್ರೆ ಎಳ್ಳು ಕಾಳಿನಷ್ಟು ಒಂದು ಗುಂಜಿ ಬಂಗಾರ ಅಂತ ಹೇಳ್ತೀವಿ. ಆ ಗುಂಜಿ ಬಂಗಾರವನ್ನ ಆ ಎಳ್ಳಿನ ಮೇಲೆ ಇಟ್ಟು ದಾನ ಕೊಡ್ಬೇಕು. ದಾನ ಕೊಡ್ಬೇಕು ಅಂತ ಅಂದ್ರೆ ತಾಂಬೂಲವನ್ನ ಕೊಡ್ಬೇಕು. ತಾಂಬೂಲ ಅಂತ ಅಂದ್ರೆ ಹೆಂಗ್ ಕೊಡ್ಬೇಕು ಅಂತ ಅಂದ್ರೆ ಮೂವತ್ತಾರು ಎಲೆಗಳನ್ನ ತೆಗೆದುಕೊಳ್ಬೇಕು. ಅಡಕೆ ಬೆಟ್ಟ ಮತ್ತೆ ದಕ್ಷಿಣ ಎತ್ತ ನಿಮ್ ಶಕ್ತಿ ದಕ್ಷಿಣೆಯನ್ನ ಇಟ್ಟು ದಾನವಾಗಿ ಕೊಡ್ಬೇಕು. ಆ ಒಂದು ಎಳ್ಳಿನ ಮೇಲೆ ಸೂರ್ಯನನ್ನ ಬರೆದು ಮಂಡಲ ಪ್ರತಿಷ್ಠಂ ಅಷ್ಟಿಂ ಅಧಿಕರಣೆ ಮಧ್ಯವರ್ತಲಾಕಾಲ ಮಂಡಲೆ ಸೂರ್ಯ ದೇವತಾ ಆವಾಹಯಾಮಿ ಇಷ್ಟಯಾಮಿ ಪೂಜಯಾಮಿ ಅಂತ ಹೇಳಿ ಅಲ್ಲಿ ಸೂರ್ಯನನ್ನ ಆಹ್ವಾನ ಮಾಡ್ಕೋಬೇಕು, ಸ್ಥಾಪನೆ ಮಾಡ್ಕೊಳ್ಬೇಕು, ಮತ್ತೆ ಪೂಜೆಯನ್ನ ಮಾಡ್ಕೊಳ್ಬೇಕು. ಆ ಬಿಳಿ ದಾಸವಾಳವನ್ನ ಏರಿಸ್ಬೇಕು, ಮತ್ತೆ ಒಂದು ಕೆಂಪು ಹೂ ಎಕ್ಕೆ ಹೂವನ್ನ ಏರಿಸ್ಬೇಕು. ಈ ರೀತಿಯಾಗಿ ಪೂಜೆಯನ್ನ ಮಾಡಿ ನಂತರ ಓಂ ಸೂರ್ಯಾಯ ನಮಃ ಸೂರ್ಯಗ್ರಹ ಪ್ರತ್ಯಕ್ಷಂ ಗ್ರಹದೋಷ ನಿವಾರಣ ಅರ್ಥಂ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರದದೆ ನಮಃ ನಮಃ ಅಂತ ಹೇಳಿ ಅವರಿಗೆ ಅವರ ಬ್ರಾಹ್ಮಣರ ಕೈಯಲ್ಲಿ ಅಕ್ಷತೆಯನ್ನ ಕೊಟ್ಟು ಅವರು ಅಕ್ಷತೆಯನ್ನ ಹಾಕಿ ಇಮಾಂ ಪ್ರತಿನ್ ದಾನಿ ಅಂತ ಹೇಳಿ ಅವರು ದಾನವನ್ನ ತೆಗೆದುಕೊಳ್ಬೇಕು. ಈ ರೀತಿಯಾಗಿ ನಾನು ಹೇಳ್ದಾಗೆ vishaka, ಅನುರಾಗ, jesta ನಕ್ಷತ್ರದವರು ದಾನವನ್ನ ಕೊಡ್ಬೇಕು. ಇನ್ನು ಪೂರ್ವ ಭಾದ್ರಪದ, uttarapadde, revathi ನಕ್ಷತ್ರದವರು ಕೂಡ ಒಂದು ತಟ್ಟೆಯನ್ನ ತೆಗೆದುಕೊಳ್ಬೇಕು ತಾಮ್ರದ್ದು. ಅದರಲ್ಲಿ ಕರಿ ಎಳ್ಳನ್ನ ಹಾಕಿ ಒಂದು ಬೆಳ್ಳಿಯ ಸೂರ್ಯ ಪ್ರತಿಮೆ ಸಿಗುತ್ತೆ. ಅತಿ ಕಡಿಮೆ ರೇಟಿಗೆ ನೂರು ಇನ್ನೂರು ಇಷ್ಟಕ್ಕೂ ಕೂಡ ಸಿಗುತ್ತೆ. ಬೆಳ್ಳಿಯ ಒಂದು ಸೂರ್ಯ ಪ್ರತಿಮೆಯನ್ನ ತಂದು ಅದರಲ್ಲಿ ಇಟ್ಟು ಪೂಜೆಯನ್ನ ಮಾಡಬೇಕು. ಈಗ ನಾನು ಯಾವ ರೀತಿ ಪೂಜೆಯನ್ನ ಹೇಳ್ಕೊಟ್ನಲ್ಲ ಅದೇ ರೀತಿಯಾಗಿ ಮಾಡಬೇಕು. ಪೂಜೆಯನ್ನ ಮಾಡಿ ಸೂರ್ಯ ದೇವರಿಗೆ ಕೆಂಪು ಕಲ್ ಸಕ್ಕರೆಯನ್ನ ನೈವೇದ್ಯ ಮಾಡಬೇಕು. ಕೆಂಪು ಕಲರ್ ಇರುತ್ತಲ್ಲ ಆ ಕಲ್ ಸಕ್ಕರೆಯನ್ನ ತಂದು ನೈವೇದ್ಯ ಮಾಡಿ ನಂತರ ಅದನ್ನ ಮಕರ ಸಂಕ್ರಾಂತಿ ದಿನ ಸೂರ್ಯ ಪ್ರತಿಮೆಯೊಂದಿಗೆ ಒಂದು ಎಳ್ಳು ಕಾಳಿನಷ್ಟು ಬಂಗಾರ, ಒಂದು ಗುಂಜಿ ಬಂಗಾರ ಅದ್ರ ಜೊತೆಗೆ ತಾಂಬೂಲ, ಮೂವತ್ತಾರು ವೀಳ್ಯದೆಲೆ, ಅಡಿಕೆ ಬೆಟ್ಟ ಎಲ್ಲವನ್ನ ತೆಗೆದುಕೊಂಡು ಹೋಗಿ ದಕ್ಷಿಣೆಯನ್ನ ಯಥಾಶಕ್ತಿ ದಕ್ಷಿಣೆಯನ್ನ ತೆಗೆದುಕೊಂಡು ಹೋಗಿ ಬ್ರಾಹ್ಮಣರಿಗೆ ಕೊಟ್ಟು, ಈಗ ನಾನು ಮಂತ್ರವನ್ನ ಹೇಳಿದೆ, ಅದೇ ಮಂತ್ರದಿಂದ ಪೂಜೆಯನ್ನ ಮಾಡಿ ಅವ್ರಿಗೆ ಕೊಟ್ಟು ನಮಸ್ಕಾರ ಮಾಡಿ ಅವ್ರ ಕೈಯಿಂದ ಅಕ್ಷತೆ ಹಾಕಿಸ್ಕೊಂಡು ತಲೆ ಮೇಲೆ ನಮಸ್ಕಾರ ಮಾಡ್ಕೋಬೇಕು. ಆ ಮಂತ್ರ ಹೇಳ್ಸ್ಕೊಂಡು ಬಂಗಾರ ಕೊಟ್ರೆ ತುಂಬಾನೇ ಒಳ್ಳೆಯದು. ಅಕಸ್ಮಾತ್ ಆಗೋದಿಲ್ಲ ನಮ್ಗೆ ಅಂತ ಅಂದ್ರೆ ಸೂರ್ಯ ಪ್ರತಿಮೆ ಅಷ್ಟೇಯನ್ನ ಇಟ್ಟು ಕೊಡಬಹುದು. ಈ ರೀತಿ ಬಂಗಾರ ಕೊಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಅದ್ರಲ್ಲೂ ಮಕರ ಸಂಕ್ರಾಂತಿ ದಿವಸ ಬಂಗಾರ ದಾನವನ್ನ ಮಾಡಿದರೆ ಅತ್ಯಂತ ಶ್ರೇಷ್ಠ ದಾನ ಅಂತ ಅನ್ಸ್ಕೊಳ್ಳುತ್ತೆ. ಅದಕ್ಕಾಗಿ ನಿಮ್ಮೆಲ್ಲಾ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಅದಕ್ಕೆ ಶಾಸ್ತ್ರಕರ್ತರು ಹೇಳ್ತಾರೆ ಬಂಗಾರ ಒಂದು ಗುಂಜಿಯಾದರೂ ಕೊಡ್ಬೇಕು ಅಂತ ಹೇಳಿ. ಅಕಸ್ಮಾತ್ ಆಗೋದಿಲ್ಲ ಅಂದ್ರೆ ಅಷ್ಟೇ ಸೂರ್ಯನ ಪ್ರತಿಮೆಯನ್ನು ಇಟ್ಕೊಟ್ರಿ. ಅದು ಸೂರ್ಯನ ಪ್ರತಿಮೆನೂ ಆಗೋದಿಲ್ಲ ಅಂತ ಅಂದ್ರೆ ನೀವು ಕರಿ ಎಳ್ಳನ್ನ ತಾಮ್ರದ ತಟ್ಟೆಯಲ್ಲಿ ಹಾಕಿ ದಾನವನ್ನ ಮಾಡಬಹುದು. ಇನ್ನು ಉಳಿದವರು ಸಹ ಎಳ್ಳನ್ನ ದಾನ ಮಾಡಲೇಬೇಕು. ಎಲ್ಲರೂ ಆ ದಿನ ಮಕರ ಸಂಕ್ರಾಂತಿ ದಿನ ಎಳ್ಳನ್ನ ದಾನ ಮಾಡಲೇಬೇಕು. ಅಂದ್ರೆ ಹಿರಿಯರಿಗೆ ಕಿರಿಯರಿಗೆ ಕೊಡ್ಬೇಕು. ಎದುರಲ್ಲಿ ಬ್ರಾಹ್ಮಣ ಬಂದ್ರೆ ಆತನಿಗೆ ಎಳ್ಳನ್ನ ತಾಂಬೂಲ ಸಹಿತ ದಕ್ಷಿಣೆ ಇಟ್ಟು ಕೊಡಬೇಕು. ಆ ದಿನ ಕೊಟ್ಟಂತ ಎಳ್ಳು ನಿಮ್ಮ ಜನ್ಮ ಜನ್ಮದಲ್ಲಿ ಎಲ್ಲಾ ದೋಷಗಳನ್ನ ಪರಿಹಾರ ಮಾಡುವಂತ ಶಕ್ತಿ ಇರುತ್ತದೆ. ಎಳ್ಳಿಗೆ ಒಂದು ದೊಡ್ಡ ಶಕ್ತಿ ಇದೆ. ಅದಕ್ಕಾಗಿ ದೇವತೆಗಳಿಗೆ ನಾವು ಬಿಳಿ ಎಳ್ಳನ್ನ ಉಪಯೋಗಿಸ್ತೀವಿ, ಪಿತೃಗಳಿಗೆ ಕರಿ ಎಳ್ಳನ್ನ ಉಪಯೋಗಿಸ್ತೀವಿ. ಕೆಲವು ಕರ್ಮ ದಾನಗಳನ್ನ ಮಾಡಿದಾಗ ಕರಿ ಎಳ್ಳು ನಮಗೆ ಅತ್ಯಂತ ಶ್ರೇಷ್ಠ ಅನಿಸಿಕೊಳ್ಳುತ್ತೆ. ಆ ದಿನ ಸ್ನಾನ ಮಾಡ್ಬೇಕಾದ್ರೆ ತಪ್ಪದೆ ಕರಿ ಎಳ್ಳನ್ನ ಅರಿಶಿಣದೊಳಗಡೆ ಜಜ್ಜಬೇಕು. ಜಜ್ಜಿ ಅದರ ಚೂರ್ಣವನ್ನ ಮಾಡಿಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಸ್ನಾನವನ್ನ ಮಾಡಬೇಕು. ನಾನು ತಿಳಿಸ್ಕೊಟ್ಟಿರುವ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.